ಎಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ತಿರಂಗ ಕಟ್ಟುವ ವಿಧಾನ ಸ್ಟೆಪ್ ಬೈ ಸ್ಟೆಪ್. ಧ್ವಜ ಸಿದ್ಧಪಡಿಸಿಕೊಳ್ಳಿ. ಮೊದಲು ರಾಷ್ಟ್ರಧ್ವಜ ಶುದ್ಧವಾಗಿದೆಯೇ, ಹರಿದಿಲ್ಲವೇ ಎಂದು ಪರಿಶೀಲಿಸಿ. ಧ್ವಜವನ್ನು ನೆಲಕ್ಕೆ ತಾಕದಂತೆ ಹಿಡಿಯಬೇಕು. ಸ್ಟೆಪ್ ಟು, ಬಣ್ಣಗಳ ಸರಿಯಾದ ಕ್ರಮ. ಧ್ವಜವನ್ನು ಹಿಡಿದಾಗ ಮೇಲ್ಭಾಗದಲ್ಲಿ ಕೇಸರಿ, ಮಧ್ಯಭಾಗದಲ್ಲಿ ಬಿಳಿ, ಅಶೋಕ ಚಕ್ರ ಕಾಣುವಂತೆ, ಕೆಳಭಾಗದಲ್ಲಿ ಹಸಿರು ಇರಬೇಕು. ಬಣ್ಣಗಳ ಕ್ರಮ ತಪ್ಪಿದರೆ ಧ್ವಜದ ಗೌರವಕ್ಕೆ ಧಕ್ಕೆಯಾಗುತ್ತದೆ. ಸ್ಟೆಪ್ ತ್ರೀ, ಧ್ವಜದ ಕೈಯನ್ನು ಸಿದ್ಧಪಡಿಸಿ. ಧ್ವಜದ ಮೇಲ್ಭಾಗ ಮತ್ತು ಕೆಳಭಾಗದಲ್ಲಿರುವ ಕೈ ಅಂದರೆ ರೋಪ್ ಅನ್ನು ನೇರವಾಗಿ ಹಿಡಿದುಕೊಳ್ಳಿ. ಕೈ ಗೊಂದಲವಾಗಿರಬಾರದು. ಸ್ಟೆಪ್ ಫೋರ್, ಧ್ವಜವನ್ನು ಕಂಬಕ್ಕೆ ಕಟ್ಟುವುದು. ಮೊದಲು ಧ್ವಜದ ಮೇಲಿನ ಕೈಯನ್ನು ಅಂದರೆ ರೋಪನ್ನು ಕಂಬಕ್ಕೆ ಕಟ್ಟಬೇಕು. ನಂತರ ಕೆಳಗಿನ ಕೈಯನ್ನು ಕಟ್ಟಬೇಕು. ಕಟ್ಟುವಾಗ ಧ್ವಜ ಸ್ವತಂತ್ರವಾಗಿ ಹಾರುವಂತೆ ಇರಬೇಕು. ತುಂಬ ಬಿಗಿಯಾಗಿಯೂ ಇರಬಾರದು, ತುಂಬ ಸಡಿಲವಾಗಿಯೂ ಇರಬಾರದು. ಸ್ಟೆಪ್ ಫೈವ್, ಧ್ವಜ ಹಾರಿಸುವುದು. ಧ್ವಜವನ್ನು ನಿಧಾನವಾಗಿ ಮೇಲಕ್ಕೆ ಹಾರಿಸಬೇಕು. ಧ್ವಜ ಮೇಲಕ್ಕೆ ಹೋಗುವಾಗ ಎಲ್ಲರೂ ನಿಂತು ಗೌರವ ತೋರಿಸಬೇಕು. ಸ್ಟೆಪ್ ಸಿಕ್ಸ್, ಗೌರವದ ಕ್ರಮ. ಧ್ವಜ ಹಾರಿಸುವ ಸಮಯದಲ್ಲಿ ರಾಷ್ಟ್ರಗೀತೆ ಅಥವಾ ರಾಷ್ಟ್ರಗಾನ ಹಾಡುವುದು ಉತ್ತಮ. ಎಲ್ಲರೂ ಶಾಂತವಾಗಿ ನಿಂತು ಗೌರವ ಸಲ್ಲಿಸಬೇಕು. ಸ್ಟೆಪ್ ಸೆವೆನ್, ಧ್ವಜ ಇಳಿಸುವಾಗ ಧ್ವಜವನ್ನು ಸಂಜೆಯ ನಂತರ ಅಥವಾ ಕಾರ್ಯಕ್ರಮ ಮುಗಿದ ಮೇಲೆ ನಿಧಾನವಾಗಿ ಇಳಿಸಬೇಕು. ಮತ್ತೆ ಧ್ವಜವನ್ನು ಸರಿಯಾಗಿ ಮಡಚಿ ಸುರಕ್ಷಿತವಾಗಿ ಇಡಬೇಕು. ಕೊನೆಯ ಸಂದೇಶ: ರಾಷ್ಟ್ರಧ್ವಜ ಕೇವಲ ಬಟ್ಟೆಯಲ್ಲ, ಅದು ನಮ್ಮ ದೇಶದ ಗೌರವ ಮತ್ತು ಹೆಮ್ಮೆ. ಜೈ ಹಿಂದ್, ಜೈ ಭಾರತ್. Thank you. ಖಂಡಿತವಾಗಲೂ ಕೂಡ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಜೈ ಹಿಂದ್, ಜೈ ಭಾರತ್. Thank you.